ಕನ್ನೂರು ಭಾಗದಲ್ಲಿ ಚೇಂಬರ್ ಬೇಕು. ಕನ್ನೂರು ಭಾಗದಲ್ಲಿ ಚೇಂಬರ್ ಬೇಕಂದ್ರೆ ರೇವಣ ಸಿದ್ದೇಶ್ವರ ಏತ್ ನೀರಾವರಿಗೆ ಎಲ್ಲರೂ ಒಂದೇ. ಕನ್ನೂರು ಭಾಗದಲ್ಲಿ ಚೇಂಬರ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನಾವು ಎಲ್ಲ ಗ್ರಾಮಸ್ಥರು ಬಂದಿದ್ದೆವು. ಅದಕ್ಕೆ ಮನವಿ ಈಗ ಪರ್ಮಿಷನ್ ಕೊಟ್ಟಿಲ್ಲ, ಆದರೂ ಸಂತೋಷ. ಯಾಕಂದ್ರೆ ಗುರುಗಳು ಬಂದಿದ್ರು, ಏನೋ ಒಂದು ಹೋರಾಟಕ್ಕೆ ಚಾಲನೆ ಕೊಡಬೇಕು, ಒಟ್ಟು ಕನ್ನೂರ ಮತ್ತು ಮಡಸನಾಳ ಗ್ರಾಮ ಒಂದು ಉದ್ಧಾರ ಮಾಡ್ಬೇಕಂತೇಳಿ. ಆದ್ರೆ ನಾವು ಒಂದು ವಿಚಾರ ಮಾಡ್ಬೇಕು ಏನಂದ್ರೆ, ಈ ಎಷ್ಟು ನೀರಾವರಿ ಯೋಜನೆಗಳದಾವಲ್ಲ, ರೇವಣ ಸಿದ್ದೇಶ್ವರ ನೀರಾವರಿ ಇರ್ಬೋದು, ಗುತ್ತಿ ಬಸವಣ್ಣ ಮತ್ತು ಮುಳವಾಡಿ ನೀರಾವರಿ, ಕನ್ನೂರು ಮಡಸನಾಳ ಎಲ್ಲಿ ಹೆಸರೇ ಇಲ್ರಿ. ಕನ್ನೂರು ಮಡಸನಾಳ ಮಹಾರಾಷ್ಟ್ರಕ್ಕೆ ಸಂಬಂಧ ಯಾರು ರಾಜಕಾರಣಿಗಳು ತಿಳ್ಕೊಂಡ್ರು ಯಾರು ತಿಳ್ಕೊಂಡ್ರು ಗೊತ್ತಾಗೋದು. ಅದಕ್ಕೆ ಈಗ ಬಬಲೇಶ್ವರ ಮತ್ತು ಕ್ಷೇತ್ರ ಅಂತೂ ಫುಲ್ ನೀರಾವರಿ ಆಗ್ಯದ. ಈ ಯಾಕೆ ಹಿಂಗಾಲತ್ತಂದ್ರ ನಮ್ಮ ರಿಸರ್ವೇಶನ್ ಕಾ ಇದು ಅಲ್ಲ ಮತಕ್ಷೇತ್ರ, ಅದಕ್ಕೆ ಇದು ಹಿಂಗಾಲತ್ತದ ನಮಗೆ ಸಂಶಯ ಬರ್ಲತ್ತದ. ಯಾಕೆ S C M L A ಇದ್ರೆ ನಿಮಗೆ ಕೆಲಸ ಮಾಡ್ಲಿಕ್ಕೆ ಏನು ತೊಂದರೆ ಅದ? ಎಸ್ ಸಿ ಎಮ್ ಎಲ್ ಅವ್ರಿಗೆ ಯಾಕೆ ನೀವು ಗೌರವ ಕೊಡುದಿಲ್ಲ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ, ಎಸ್ ಸಿ ಎಸ್ ಟಿ ಅವರಿಗೆ ಅನೇಕ ಸೌಲಭ್ಯಗಳನ್ನು ಕೊಟ್ಟು ಮುಂದೆ ತರ್ಬೇಕಂತ ಹೇಳ್ತಾರೆ. ಆದ್ರೆ ನೀವೇನು ಮಾಡ್ತೀರಿ? ಎಸ್ ಸಿ ಮತಕ್ಷೇತ್ರಗಳನ್ನ ಯಾಕೆ ನೀವು ಹಿಂದಿಡ್ಲಾತೀರಿ? ಅದಕ್ಕೆ ದಯವಿಟ್ಟು ಮಾನ್ಯರು ಕನ್ನೂರು ಮತ್ತು ಮಡಸನಾಳ ಈ ಎರಡೂ ಗ್ರಾಮಗಳಿಗೆ ಹೊಸದಾಗಿ ಕೆರೆಗಳ ನಿರ್ಮಾಣ ಆಗಬೇಕು ಮತ್ತು ರೇವಣ ಸಿದ್ದೇಶ್ವರ ಏನು ಈ ಪೈಪ್ಲೈನ್ ಮುಖಾಂತರ ನೀರು ಇಂಡಿ ಹೊಂಟದ, ಅಲ್ಲಿ ಕನ್ನೂರು ಮತ್ತು ಮಡಸನಾಳ ಎರಡನ್ನೂ ಸೇರ್ಪಡೆ ಮಾಡಿಕೊಂಡು ಚೇಂಬರ್ಗಳನ್ನ ಬಿಡಬೇಕು. ಆಮೇಲೆ ಮೂರನೇದಾಗಿ ಸಮಗ್ರ ಕನ್ನೂರು ಮತ್ತು ಮಡಸನಾಳ ನೀರಾವರಿ ಮಾಡಬೇಕು. ನೀವು ಯಾವ ಲಿಸ್ಟ್ ಒಳಗೆ ಸೇರಿಸ್ತೀರಿ ಏನು ಸುದ್ದಿ ಎಲ್ಲ ಹೇಳ್ಬೇಕು ನಮಗೆ, ಬರೀ ಎಷ್ಟಕ್ಕೆ ಬಿಡುದಿಲ್ಲ. ಯಾಕಂದ್ರೆ ನಮ್ಮ ಮುಂದಿನ ಊರಿಗೆ ಹೊಲಕ್ಕೆ ನೀರು ಹೊಂಟದ, ನಮಗೆ ಕುಡಿಲಾಕ ನೀರು ಇಲ್ಲ ಇಲ್ಲಿ. ನಾವು ಅದನ್ನ ನೋಡ್ಕೊಂಡು ಹೆಂಗೆ ಸುಮ್ ಕೊಡ್ಲಾಕ ಸಾಧ್ಯ ಆಗ್ತದ? ಅದಕ್ಕೆ ದಯವಿಟ್ಟು ಸರ್ಕಾರ ಮತ್ತು ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಮತ್ತು ಕಟಕದೊಂಡ ಸಾಹೇಬರು ಇದನ್ನ ವಿಶೇಷ ಮುತುವರ್ಜಿ ವಹಿಸಿ ನಮ್ಮ ಕನ್ನೂರ ಮಡಸನಾಳ ಗ್ರಾಮಕ್ಕ ಕುಡಿ ನೀರ ಮತ್ತು ಕೆರೆಗಳ ನಿರ್ಮಾಣ ಮತ್ತು ನೀರಾವರಿ ಸೌಲಭ್ಯ ಮೂರನ್ನು ತಾವು ಒದಗಿಸಿಕೊಡ್ಬೇಕಂತೇಳಿ ಈ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.
ಸತೀಶ್ ಅವ್ರ ಸ್ವಲ್ಪ ಘೋಷಣೆ ಹಾಕ್ರಿ, ಕೊಡಸ್ ಬರತ್ತ ಒಂದು ಬೈಟ್ ಹಾಕೋತೀನಿ ನಿಮ್ಗೆ ಲಾಸ್ಟಿಗೆ. ಹಾಂ ಹೇಳ್ರಿ, ಕೊಡ್ರಿ ಸ್ವಲ್ಪ ಘೋಷಣೆ.
ಎಲ್ಲ ಗ್ರಾಮಸ್ಥರು ಶ್ರೀ ಸೋಮನಾಥ್ ಶಿವಾಚಾರ್ಯರ ನೇತೃತ್ವದಲ್ಲಿ ಹಾಗೂ ಈ ಸತೀಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ಉಪವಾಸ ಧರಣಿ ಸತ್ಯಾಗ್ರಹ ನಡಿಬೇಕಾಗಿತ್ತು. ಕಾರಣಾಂತರಗಳಿಂದ ಈ ಧರಣಿ ಸತ್ಯಾಗ್ರಹವನ್ನ ಮುಂದೂಡಲಾಗಿದೆ. ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಅಹವಾಲುಗಳನ್ನ ಸಾಕಷ್ಟು ಸಲ ಈ ಮೊದಲು ಎಲ್ಲ ನಮ್ಮ ಅಹವಾಲುಗಳನ್ನ ಕೊಟ್ಟಿದ್ದೇವೆ, ಮನವಿಯನ್ನ ಸಲ್ಲಿಸಿದ್ದೇವೆ. ಈ ಕೊನೆಯ ಹಂತದಲ್ಲಿ ಮಾಡು ಇಲ್ಲ ಮಡಿ ಅನ್ನುವಂಥ ವಿಚಾರವಾಗಿ ನಾವು ಇವತ್ತು ಹೋರಾಟ ಕೊಂಡ್ರುವುದು ಅವಶ್ಯವಾಗಿತ್ತು. ಆದ್ರ ಈ ಪರ್ಮಿಷನ್ ಸಿಗಲಾರದ ಕಾರಣ ನಾವು ಇವತ್ತು ಹೋರಾಟವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ನಾವು ಇವತ್ತು ಹೋರಾಟವನ್ನು ಅಂತ್ಯಗೊಳಿಸುವಂತ ಕಾಲ ಅವಕಾಶ ಬಂದಿದೆ. ಮಾನ್ಯರೇ, ನಮ್ಮ ಗ್ರಾಮ ಕನ್ನೂರು ಗ್ರಾಮ, ದಯಮಾಡಿ ದಯಮಾಡಿ ಕನ್ನೂರು ಗ್ರಾಮ ಬರದ ನಾಡು. ಇದು ಬೇಸಿಗೆಯಲ್ಲಿ ಅಲ್ಲ, ಮಳೆಗಾಲದಲ್ಲಿ ಸಹಿತ ಈ ಮಡಸನಾಳ ಮತ್ತು ಕನ್ನೂರು ಗ್ರಾಮಕ್ಕೆ ಕುಡಿಯಾಕ ನೀರು ಸಿಗಂಗಿಲ್ರಿ. ಈಗ ಸದ್ಯ ಮಳೆಗಾಲ ಹೌದಲ್ಲ, ಮಳೆಗಾಲದಲ್ಲಿ ಸಹಿತವಾಗಿ ಕನ್ನೂರು ಗ್ರಾಮಕ್ಕೆ ನೀರು ಸಿಗಂಗಿಲ್ಲ, ಕುಡಿಯಾಕ ನೀರಿಲ್ಲ, ಮಡಸನಾಳ ಗ್ರಾಮಕ್ಕೆ ನೀರಿಲ್ಲ. ಅಂತ ದೂ ವ್ಯವಸ್ಥೆಯಲ್ಲಿ ನಾವು ಮಹಾರಾಷ್ಟ್ರದ ಈ ಮಹಾರಾಷ್ಟ್ರದ ಗಡಿಯಲ್ಲಿ ಇರುವ ಕಾರಣ ಈ ಯಾವುದೇ ಸರ್ಕಾರಗಳು ಬಂದ್ರು, ಈಗಿನ ಸರ್ಕಾರ ಇರಲಿ ಹಿಂದಿನ ಸರ್ಕಾರಗಳಿರ್ಲಿ, ನಮ್ಮನ್ನ ಪರಿಗಣಿಸೇ ಇಲ್ಲ. ನಮ್ಮನ್ನ ಗಣ ಯಾಕಂದ್ರೆ ಕನ್ನೂರು ಬರ ಭಾಗದ ಶೇಕಡಾ ಪ್ರತಿಶತ ಇಪ್ಪತ್ತೈದು ಪರ್ಸೆಂಟೇಜ್ ಅಷ್ಟೇ ಜನ, ಅಷ್ಟೇ ಭೂಮಿ ನೀರಾವರಿಗೆ ಒಳಪಟ್ಟದ. ಇನ್ನು ಎಪ್ಪತ್ತೈದು ಪರ್ಸೆಂಟೇಜ್ ಭೂಮಿ ಇನ್ನು ಬರದ ನಾಡೇ ಅದ, ಕುಡಿಯಾಕ ನೀರು ಸಿಗಂಗಿಲ್ಲ.
ಹುಡುಗರು ಕರ್ಸ್ಕೊಂಡು ಒಂದು ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರ ತೆಗೆದು ಗಿಲಾಟಿ ನೈಂಟಿ ಹೊಡೆದು ದೀಡ್ಶೆ ರೂಪಾಯಿದಾಗ ಕೆಲಸ ಬಗೆಹರಿಸ್ಬಿಟ್ಟಾರ.
ಬರಗಾಲದಾಗ ಮಳೆಗಾಲದಾಗ ನೀರೇ ಇಲ್ಲ. ಅಂತ ಪರಿಸ್ಥಿತಿ ಒಳಗ ನಾವು ಇವತ್ತು ಹೋರಾಟ ಮಾಡುವಂತ ಅವಶ್ಯಕತೆ ಬಂದದ. ವಿವೇಕಾನಂದರು ಹೇಳಿದ್ರು, ಏಳು ಎದ್ದೇಳು, ಗುರಿ ಮುಟ್ಟುವರೆಗೆ ನಿಲ್ಲಬೇಡ. ನಾವು ಆ ತತ್ವದಡಿಯಲ್ಲಿ ನಾವು ಇವತ್ತು ನಾವು ಹೋರಾಟ ಮಾಡಿ ನಮ್ಮ ಗುರಿಯನ್ನು ಸಾಧಿಸಬೇಕು ಅನ್ನುವಂಥ ಛಲದಿಂದ ನಾವಿಲ್ಲಿ ಬಂದು ಹೋರಾಟ ಮಾಡಕತ್ತೀವಿ. ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಭಾಗದ ಶಾಸಕರು ಅವರು ನಮ್ಮ ಮನ ಮನವಿಗೆ ಸ್ಪಂದಿಸಿ ನಮ್ಮ ಬೇಡಿಕೆಯನ್ನ ಈಡೇರಿಸಿದ್ದೆ ಆದ್ರ ನಾವು ಅವರ ಫೋಟೋ ಪೂಜಾ ಮಾಡ್ತೀವಿ. ಅವರಿಬ್ಬರು ಫೋಟೋ ಇಟ್ಟು ಪೂಜಾ ಮಾಡುವಂತಹ ವ್ಯವಸ್ಥೆ ನಾವು ಮಾಡ್ತೀವಿ, ಅವ್ರ ಚಿರಋಣಿಯಾಗಿ ಇರ್ತೀವಿ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಿ ನನ್ನ ಮಾತಿಗೆ ಮಂಗಲಗೈತೇನೆ. ಜೈ ಹಿಂದ್, ಜೈ ಕರ್ನಾಟಕ.